ಪ್ರಾವಿಷನ್ ಇಲ್ಲ. ನಾವು ಸ್ಟೇಟ್ ಗವರ್ಮೆಂಟ್ ಇಂದ ಸಿಎಂಗೆ ರಿಕ್ವೆಸ್ಟ್ ಮಾಡಿ 1 ಲಕ್ಷ ರೂಪಾಯಿ ಅವ್ರಿಗೂ ಕೊಡೋಣ ಅಂತ ಮಾಡಿದೀವಿ. ನೀವು ಪಂಚಾಯತಿಯವರು ಅವರಿಗೆಲ್ಲ ನಾವು ಒಂದು ಸೈಟ್ ಕೊಡಿ, ಕೊಟ್ರೆ ಮನೆನೂ ಹಾಕೊಡ್ತೀವಿ ಅವರಿಗೆ. ಮನೆನೂ ನಾನು ಈಗಲೇ ಸ್ಯಾಂಕ್ಷನ್ ಮಾಡ್ಕೊಡ್ತೀನಿ, ನೀವು ಸೈಟ್ ಕೊಡಿ ಅವರಿಗೆ.
ಸರ್, ಮನೆಗೆ ಕೊಟ್ಟಿಲ್ಲ ಸರ್. ಬೆಂಗಳೂರಲ್ಲಿ ತುಂಬಾ ಸೆಡ್ ಮನೆಗಳು, ಹಳೆ ಮನೆಗಳು ತುಂಬಾ ಇದೆ. ಮನೆನೇ ಕೊಟ್ಟಿಲ್ಲ. ನಾವು 5 ವರ್ಷ ಆಯ್ತು ಸೆಡ್ ಮನೇಲಿದ್ದು. ಚಿಕ್ಕ ಮಕ್ಕಳಲ್ಲೇ ಇದೆ. ಮಳೆ ಗಾಳಿಗೆ ಬಂದು ತೂರ್ಕೊಂಡು ಹೋಗ್ತೀವಿ. ಏನ್ ಮಾಡೋದು ಸರ್? ಯಾರನ್ನು ಕೇಳೋದು?
ಹೌದಮ್ಮ, ಜಾಗ ನೋಡಮ್ಮ, ಜಾಗ ಇದೆಯಾ ಇಲ್ವೋ ನನಗ್ ಗೊತ್ತಿಲ್ಲ.
ಮನೆನೇ ಕೊಟ್ಟಿಲ್ಲ ಜನಗಳಿಗೆ.
ಜಾಗ ಇದ್ರೆ ಜಾಗ ಮಾಡ್ಬಿಟ್ಟು ಎಲ್ಲಾರ್ಗು ಬಡವರಿಗೆ ಸೈಟ್ ಕೊಡ್ಬೇಕು. ನಾವು ಅದೇ ಹೇಳ್ತಾ ಇದ್ದೀವಿ.
ಸೆಡ್ ಮನೆ ಮಾಡ್ಕೊಂಡಿದ್ದೀವಿ ಸರ್.
ನಮ್ಮ ಅದು ಫಾರೆಸ್ಟ್ ಜಾಗದಲ್ಲಿದೆಯೋ ಪ್ರೈವೇಟ್ ಜಾಗದಲ್ಲಿದೆಯೋ, ಸರ್ಕಾರಿ ಜಾಗ ಆದ್ರೆ ಪಂಚಾಯತಿನವರು ಅದನ್ನ ಲೇಔಟ್ ಮಾಡಿ ಬಡವರಿಗೆ ಅಲ್ಲಿ ಸೈಟ್ ಕೊಡ್ಬೇಕು. ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಲ್ಯಾಂಡ್ ಆದ್ರೆ ನಾನೇ ಪರ್ಮಿಷನ್ ಕೊಡ್ತೀನಿ, ತಗೊಂಡು ಪಂಚಾಯತಿ ಕೊಡ್ತೀವಿ ಇಲ್ಲ ಜಾಗವನ್ನ, ಅಲ್ಲಿ ಲೇಔಟ್ ಮಾಡಿ ಎಲ್ಲಾರ್ಗು ಸೈಟ್ ಕೊಡಿ.
ಸರ್, ಇಲ್ಲಿ ಏನು ಸಮಸ್ಯೆ ಅಂದರೆ VP chairman ಹೆಸರು ಸಾಹೇಬ್ರಲ್ಲಿದೆ, ಹಿಡುವಳಿ ಜಾಗದಲ್ಲಿ ಇದೆ. ಇಲ್ಲಿ ಈಗ ಹಿಡುವಳಿ ಜಾಗದಲ್ಲಿ ಇದೆ ಸರ್ ಇಲ್ಲಿ.
ಆ?
ಇದು ಏನಾಗಿದೆ ಅಂದ್ರೆ, ಕೆಲವು ಜಾಗಗಳು ಯಾರ್ದೋ ಹಿಂದೆ ಯಾರ್ದೋ ಸಾವ್ಕಾರ ಹೆಸರಲ್ಲಿದೆ, ಅಲ್ಲಿ ಮನೆ ಕಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಪಂಚಾಯತಿ ಖಾತೆಗಳು ಮಾತ್ರ ಇದೆ. ಅದನ್ನ ನಾವು ಖಾತೆ ಮಾಡ್ಕೊಳಕ್ಕಾಗಲ್ಲ, ಮ್ಯೂಟೇಷನ್ ಮಾಡ್ತೀವಿ.
ಆಯ್ತು, ಈಗ ಏನಾದ್ರೂ ಅವ್ರ ಭೂ ಮಾಲೀಕರು ತಕರಾರು ಮಾಡ್ತಾರ ನಾವು ಅವ್ರಿಗೇನ ಹಕ್ಕುಪತ್ರ ಕೊಟ್ರೆ?
ಕೊಡಕ್ಕೆ ಅವರು ನಮಗೇನು ಇದು
ಇಲ್ಲ
ಪಾಣಿ ಅವ್ರ ಹೆಸರಲ್ಲಿ.
ಅವ್ರ ಪಾಣಿ.
ಪಾಣಿ.
ಇಲ್ಲ, ನಾನ್ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ.
ಚಕ್ರ ಯಾರು ಮಾಡಲ್ಲ. ಯಾರಿಲ್ಲ. ಇಲ್ಲೇ ಇದೆ ಈ ಜಾಗದಲ್ಲಿ.
ನಾವೇನಾದ್ರೂ ಅವ್ರಿಗೆ ಹಕ್ಕುಪತ್ರ ಕೊಟ್ರೆ
ಹಾಂ,
ಪ್ರಪೋಸಲ್ ಇಲ್ಲ ಸರ್.
ಅವರು ತಕರಾರು ಮಾಡ್ತಾರಾ?
ಇಲ್ಲ ಸರ್,
ಪ್ರಪೋಸಲ್ ಕಂದಾಯ ಗ್ರಾಮಕ್ಕೆ ಯಾವುದು ಇಲ್ಲ.
ಓಕೆ ರೀ, ಹಾಗಾದ್ರೆ ನಮ್ದು ತಾಂಡ ಇದ್ರಲ್ಲಿ ಮಾಡಿ ಕಳ್ಸಪ್ಪ.
ಇಲ್ಲ ಸರ್. ಕಂದಾಯ ಗ್ರಾಮ ಕಳ್ಸ.
ಏನಕ್ಕಪ್ಪ ಈಗೆಲ್ಲ ಇದ್ ಮಾಡಿದ್ರಿ?
ಇಲ್ಲ ಸರ್, ಇದು ಯಾವುದು ಗಮನಕ್ಕೆ ಬಂದಿಲ್ಲ ಸರ್.
ಏನ್ರಿ, ನಾನ್ ಬಂದಿಲ್ಲಿವರೆಗೂ ಹೇಳ್ಬೇಕು ಅಂದ್ರೆ ಏನ್ರಿ ಪರಿಸ್ಥಿತಿ?
ಗಮನ ಮ್ಯಾಕ್ಸಿಮಮ್
ಮ್ಯಾಕ್ಸಿಮಮ್
ಅಲ್ಲ, ಈಗ ಅವರು ಓನರ್ಸ್ ನೋಡಿಮ್ಮ, ಓನರ್ ತಕರಾರು ಮಾಡಿದ್ರು government has got power.
ಮಾಡಿದ್ದೀವಿ ಸರ್. ಟೋಟಲ್ 18 ವಿಲೇಜಸ್ ನೋಡಿ. 120 ಇದೆ ಸರ್.
Yes sir.
If a habitation has come up in a government land or private land, right?
Yes sir. Yes sir. Right sir.
If a habitation has come up, we have the power under law to declare it as a village and give them all the rights of people living in Gram Thana.
ಹ್ಞೂ, Okay sir.
ಆ ಹಕ್ಕನ್ನ ಅವರಿಗೂ ಕೊಡ್ಲಿಕ್ಕೆ ನಮ್ಮಲ್ಲಿ ಕಾನೂನಿದೆ.
ಆಯ್ತು.
ರಾಜ್ಯದಲ್ಲಿ 3800 ಈ ತರ ಹ್ಯಾಬಿಟೇಷನ್ ವಸತಿ ಪ್ರದೇಶಗಳನ್ನ ಗ್ರಾಮಗಳನ್ನಾಗಿ ಪರಿವರ್ತನೆ ಮಾಡ್ತಾ ಇದ್ದೇವೆ. ಗ್ರಾಮ ಪರಿವರ್ತನೆ ಆದ್ರೆ ಅವ್ರಿಗೆ ಹಕ್ಕುಪತ್ರ ಸಿಗುತ್ತೆ, ಪಂಚಾಯಿತಿಯಲ್ಲಿ ರೆಗ್ಯುಲರ್ ಖಾತಾ ಸಿಗುತ್ತೆ, ಆಮೇಲೆ ಅವ್ರಿಗೆ ಊರಿನ ಎಲ್ಲಾ ಹಕ್ಕು ಸೌಲಭ್ಯ ಅಲ್ಲಿ ಸಿಗುತ್ತೆ.
ಹೌದು ಸರ್, ಹೌದು ಸರ್. ಸೌಲಭ್ಯಗಳು ಖಂಡಿತ ಸರ್. ಹ್ಞೂ,
ಏನ್ರಿ ನೀವು?
ಇಲ್ಲ ಇಲ್ಲ ಸರ್, 18 ವಿಲೇಜಸ್ ಐಡೆಂಟಿಫೈ ಮಾಡಿದೀವಿ ಸರ್.
ಅಲ್ಲ ನೋಡಪ್ಪ, ಅಲ್ಲ
ಇದೊಂದು ಈ
ಅಲ್ಲೂ ಸೇಮ್ ಪ್ರಾಬ್ಲಮ್
ನೋಡಿ, ನಾನ್ ನಿಮ್ಗೆ ಹೇಳೋದು ಇಷ್ಟೇ, ಸಾಲ್ವ್ ಮಾಡಕ್ ಆಗದೆ ಇರೋ ಪ್ರಾಬ್ಲಮ್ ನೆಲ್ಲ
ವಿಲೇಜಸ್
ಸುಮಾರು ಇದೆ.
ಪಟ್ಟಿ ಮಾಡಿ ನಮ್ ತಲೆಗೆ ಕಟ್ತೀರಾ. ಸಾಲ್ವ್ ಮಾಡಕ್ ಆಗೋದಾದ್ರೂ ಮಾಡ್ಕೊಡಕ್ ಏನ್ ಕಷ್ಟ? ಸಾಲ್ವ್ ಮಾಡಕ್ ಆಗದೆ ಇರೋದೆಲ್ಲ ಹೇಳ್ತೀರಾ, ಎಲ್ಲ ಬರೀ ನಮ್ ಬಾಯಲ್ಲಿ ಅದಾಗೋದಿಲ್ಲ ಇಲ್ಲಿಗಲ್ಲ ಅಂತ ಹೇಳ್ಸ್ತೀರಾ. ಮಾಡೋದು ಆಗೋದನ್ನ ಮಾಡ್ಕೊಡಕ್ ಏನ್ ಕಷ್ಟ ನಿಮ್ಗೆ?
ಇಲ್ಲ, ಮಾಡ್ತೀವಿ.
ಅಲ್ಲಿಗೆ ಉದ್ದೇಶ ನಿಮ್ದು ಸುಮ್ಮನೆ ಆಗದೆ ಇರೋದನ್ನ ಪ್ರಸ್ತಾಪ ಮಾಡ್ಬೇಕು, ಆಗ್ಲಿಲ್ಲ ಅಂತ ಹೇಳ್ಬೇಕು.
ಬರೀ ನೆಗೆಟಿವ್ ಆಗೋದನ್ನ ಮಾಡ್ಕೊಡಕ್ಕೆ ಈಗ ಇಷ್ಟು ದಿನ ಚರ್ಚೆ ಮಾಡಿದೀವಲ್ಲಪ್ಪ, ಇದಕ್ ಮೊದ್ಲು ಎಲ್ಲಿದ್ರಿ ತಾವು?
ಇಲ್ಲ ಸರ್. ಸರ್, ಇಲ್ಲ ಇದೆ ಸರ್, ಈಗ ಒನ್ ಇಯರ್ ಆಯ್ತು ಸರ್.
ಆ ಒನ್ ಇಯರ್ ಇಂದ ನಾವು ಎಷ್ಟು ಬಾರಿ, ನಾನು PRS ಎಷ್ಟು ಬಾರಿ ಈ ಸಬ್ಜೆಕ್ಟ್ ಮಾತಾಡಿರ್ಬೋದು, ನೀವು ಎಲ್ಲಿದ್ರಿ ಗೊತ್ತಿಲ್ಲ ನನ್ಗೆ. ಪ್ರತಿಯೊಂದು ಮೀಟಿಂಗ್ ಅಲ್ಲೂ ಇಶ್ಯೂ ರೈಸ್ ಮಾಡಿದ್ದೇವೆ, ಕ್ಲಾರಿಟಿ ಕೊಟ್ಟಿದ್ದೇವೆ. ಪ್ರೈವೇಟ್ ಲ್ಯಾಂಡ್ ಅಲ್ಲಿ ಇದ್ರೂ ಪರವಾಗಿಲ್ಲ, ನೀವು ಅವರು ಭೂಮಾಲೀಕರು ಒಪ್ಪಿದ್ರೆ ಸಂತೋಷ, ಒಪ್ಲಿಲ್ಲ ತಕರಾರು ಮಾಡಿದ್ರು ನಿಮ್ಗೆ ಹಕ್ಕಿದೆ ಮಾಡಿ ಅಂತ ಹೇಳಿದ್ವಿ. ಮತ್ತೆ ಏನಕ್ಕೆ ಕಾಯ್ತಾ ಇದ್ದೀರಿ?
ಇಲ್ಲ ಸರ್, 18 ಪ್ರಪೋಸಲ್ಸ್ ರೆಡಿ ಮಾಡಿದ್ವಿ ಸರ್.
ಆಯ್ತಪ್ಪ ಬಿಡಿಪ್ಪ, ಈಗ ಸ್ವಲ್ಪ ಚೆಕ್ ಮಾಡಿ.
ಇದೊಂದು ಗೊತ್ತಿರಲಿಲ್ಲ ಸರ್,
ಈಗ
ಆಯ್ತಪ್ಪ,
ಗಮನಕ್ಕೆ ಬಂದಿರಲಿಲ್ಲ.
ಇಲ್ಲ ಪ್ರಪೋಸಲ್ ರೆಡಿ ಮಾಡಿ ಕಳಿಸಿ.
ಪ್ರಪೋಸಲ್ ರೆಡಿ ಮಾಡಿದ್ರೆ ಸಂತೋಷ, ಪ್ರಪೋಸಲ್ ರೆಡಿ ಮಾಡಿದ್ರೆ ಸಂತೋಷ.
ಇಮಿಡಿಯೇಟ್ಲಿ ರೆಡಿ ಮಾಡ್ತೀವಿ. ಎಸ್
ನಾವು ಬಂದ್ಮೇಲೆ 1500 ಹೊಸ ಪ್ರಕರಣ ಇಂಥದ್ದು ಮಂಜೂರು ಮಾಡಿದ್ದೇವೆ.
Yes sir.
ನಿಮ್ದು ಎಷ್ಟು ಬಂದಿದೆಪ್ಪ?
120 ಚಿಕ್ಕಮಗಳೂರು ಜಿಲ್ಲೆಯಿಂದ ರಿಪೋರ್ಟ್ ಆಗಿದೆ ಸರ್.
ಇಲ್ಲ ಸರ್, ಇಲ್ಲಿ ಇದೆ ಸರ್.
ಪ್ರಪೋಸಲ್ 120
ನನ್ಗೆ ಎಷ್ಟು ಕಳ್ಸಿದಿರಿ? PRSಗೆ ಎಷ್ಟು ಕಳ್ಸಿದಿರಿ?
ಕಳಿಸಿದೀವಿ. ಇನ್ನೂ ಒಂದು 50 ಪ್ರಪೋಸಲ್ಸ್ ಕಳ್ಸಕ್ಕೆ ಬಾಕಿ ಇದೆ ಸರ್. 2E ಮಾಡ್ಕೊಂಡಿದ್ದೀವಿ ಸರ್.
ಈ ತರದ್ದು ಈಗ ಇನ್ನೂ ಎಷ್ಟಿದೆ ಎಸ್ಟೇಟ್ ಪ್ರದೇಶದ್ದು ಎಲ್ಲ ಕಳಿಸಿ.
ಇನ್ನೂ ಕಳಿಸ್ತೀವಿ ಸರ್, ಚೆಕ್ ಮಾಡ್ತೀವಿ ಸರ್.
We have power.